ಹಾಯ್ ಫ್ಯಾಮ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಸಿಂಪಲ್ ಆ್ಯಂಡ್ ಟೇಸ್ಟಿಯಾಗಿ ಯಾವ ರೀತಿ ಕ್ಯಾರೆಟ್ ಹಲ್ವಾನ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋ ನೋಡೋಣ.
ಕರೆಕ್ಟಾಗಿ ಹೇಳಬೇಕು.
ಸೂಪರ್ ಆಗೈತಿ.
ಸಾಮಗ್ರಿಗಳು: ಕ್ಯಾರೆಟ್, ಹಾಲು, ಬಾದಾಮಿ, ದ್ರಾಕ್ಷಿ, ಗೋಡಂಬಿ, ಹಾಗೆ ಒಂದು ಕಪ್ಪಷ್ಟು ಸಕ್ಕರೆ ಮತ್ತು ಏಲಕ್ಕಿ, ಇದು ಒಂದು ತ್ರೀ ಟೇಬಲ್ ಸ್ಪೂನಷ್ಟು ತುಪ್ಪ. ಸಿಂಪಲ್ಲಾಗಿ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಸ್ಟವ್ ಮೇಲೆ ಬಾಣಲಿನ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಟೂ ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ತಾಯಿದ್ದೀನಿ. ತುಪ್ಪ ಏನಾದರೂ ಇಷ್ಟ ಅಂದವರು ಇನ್ನೂ ಸ್ವಲ್ಪ ಜಾಸ್ತಿ ಹಾಕೊಳ್ಳಿ ತುಪ್ಪನ, ಇನ್ನೂ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ನಾನಿಲ್ಲಿ ಟೂ ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ಈ ತುಪ್ಪ ಕಾದಾದಮೇಲೆ ನಾನಿದಕ್ಕೆ ಗೋಡಂಬಿ, ದ್ರಾಕ್ಷಿ ಹಾಗೆ ಬಾದಾಮಿನ ಪೀಸ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಸೊ ಇವಾಗ ಅದನ್ನ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ತುಂಬ ಫ್ರೈ ಮಾಡಬಾರ್ದು, ಲೈಟಾಗಿ ಫ್ರೈ ಮಾಡಿದ್ರೆ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತು ನಮಗೆ ಏನಂತಾರೆ, ಅದು ಒಂಥರ ಸೀದೋಗಿರೋ ಥರ ಬರಬಾರ್ದು. ನಾನಿವಾಗ ಫುಲ್ ತಕ್ಕೊಂಡಿದ್ದೀನಿ. ನಾನಿಲ್ಲಿ ಅದೇ ಬಾಣಲಿಗೆ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಒಂದು ತ್ರೀ ಟು ಫೋರ್ ಮೆಂಬರ್ಸಿಗೆ ಆಗೋ ರೀತಿ ಮಾಡ್ಕೊತಾ ಇರೋದು. ಇವಾಗ ತುರಿದಿರೋಂತಹ ಕ್ಯಾರೆಟ್ನ ಕೂಡ ನಾನು ಸೇರಿಸ್ಕೊತಾ ಇದ್ದೀನಿ. ನಾವು ಇವಾಗ ತುಪ್ಪನ ಸೇರಿಸ್ಕೊತೀವಿ, ನಮಗಿನ್ನೂ ತುಪ್ಪ ಫ್ಲೇವರ್ ಬೇಕು ಅಂತಂದರೆ ನೀವು ಇವಾಗಲೂ ಕೂಡ ನೀವು ತುಪ್ಪನ ಆ್ಯಡ್ ಮಾಡ್ಕೊಬೋದು. ಬಟ್ ಸಾಕು, ಇಷ್ಟು ತುಪ್ಪ ಹಾಕ್ಕೊಂಡು ಮಾಡಿದ್ರು ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಇಲ್ಲಿ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ಯಾವ ರೀತಿ ಅಂತಂದರೆ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಯಾರು ಕ್ಯಾರೆಟ್ ಇಷ್ಟಪಡಲ್ಲ ಅವರು ಈ ಥರ ಮಾಡ್ಕೊಂಡು ತಿಂದರೆ ತುಂಬಾ ಹೆಲ್ದಿ ಆಗಿರುತ್ತೆ. ಯಾಕಂತಂದರೆ ಇದರಲ್ಲಿ ವಿಟಮಿನ್ ಇರುತ್ತೆ, ತುಪ್ಪ ಹಾಕಿರ್ತೀವಿ, ಹಾಗೆ ಡ್ರೈ ಫ್ರೂಟ್ಸ್ ಹಾಕಿರ್ತೀವಿ, ತುಂಬಾ ಚೆನ್ನಾಗಿರುತ್ತೆ. ನೀವು ಯಾರು ಕ್ಯಾರೆಟ್ ಇಷ್ಟಪಡಲ್ಲ ಅವರು ಈ ಥರ ಕೂಡ ಮಾಡ್ಕೋಬೋದು. ಇವಾಗ ನಾನು ಒಂದು ತ್ರೀ ಮಿನಿಟ್ಸ್ ಫ್ರೈ ಮಾಡ್ಕೊಂಡಿದ್ದೀನಿ, ಸಾಕು. ಇವಾಗ ನಾವು ಇದಕ್ಕೆ ಹಾಲನ್ನ ಆ್ಯಡ್ ಮಾಡ್ಕೊಳ್ಳೋಣ. ಗಟ್ಟಿ ಹಾಲನ್ನ ಯೂಸ್ ಮಾಡ್ತಾಯಿದ್ದೀನಿ, ಯಾಕಂತಂದರೆ ನಮ್ಮದೇ ಹಸು ಇರೋದ್ರಿಂದ ನಾವು ಹಾಲು ತುಂಬ ಇರುತ್ತಲ್ಲ, ಸೊ ನಾನು ಗಟ್ಟಿ ಹಾಲನ್ನ ಯೂಸ್ ಮಾಡ್ತಾಯಿದ್ದೀನಿ. ನೀವಿಲ್ಲ ಅಂತಂದರೆ ಪ್ಯಾಕೆಟ್ ಹಾಲು ಕೂಡ ಯೂಸ್ ಮಾಡ್ಬೋದು. ಸೊ ನಾನಿವಾಗ ಹಾಲು ಹಾಕ್ಕೊಂಡೆ. ಇಲ್ಲಿ ನಾನು ಒಂದು ಕಪ್ಪಷ್ಟು ಹಾಲನ್ನ ಹಾಕ್ಕೊಂಡಿದ್ದೀನಿ. ಮತ್ತು ನಾನು ಮುಕ್ಕಾಲು ಕಪ್ಪಷ್ಟು ಹಾಲನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ, ಯಾಕಂತಂದರೆ ಕ್ಯಾರೆಟ್ ಬೇಯಬೇಕಲ್ವ, ಸೊ ಹಾಗಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನಾನು ಗಟ್ಟಿ ಹಾಲು ಯೂಸ್ ಮಾಡಿದ್ದೆ ಅಲ್ವಾ, ಅದಕ್ಕೆ ಇವಾಗ ಒಂದು ಲೋಟ ಬಿಸಿನೀರನ್ನು ಕೂಡ ಆ್ಯಡ್ ಮಾಡಿಕೊಂಡೆ. ನೀವು ಡೈರೆಕ್ಟಾಗಿ ಎರಡೂವರೆ ಕಪ್ಪಷ್ಟು ಹಾಲನ್ನ ಆ್ಯಡ್ ಮಾಡ್ಕೊಳ್ಬೋದು.
ಇವಾಗ ಇದು ಕುದೀತಾ ಇದೆ. ನಾವು ಸ್ಮೆಲ್ಲಲ್ಲಿ ಹೇಳ್ಬಿಡ್ಬೋದು ಯಾವ ರೀತಿ ಟೇಸ್ಟ್ ಬರ್ತಾ ಇದೆ ಅಂತ. ತುಂಬಾ ಚೆನ್ನಾಗಿತ್ತು ಮಾತ್ರ, ಫ್ಲೇವರು ಅಷ್ಟೇ ತುಂಬಾ ಚೆನ್ನಾಗಿ ಬರ್ತಾಯಿತ್ತು. ಆವಾಗಲೇ ಅನ್ನಿಸ್ತು ಪಕ್ಕ ಇದು ಡಿಶ್ ಚೆನ್ನಾಗಿ ಬರುತ್ತೆ ಅಂತ. ಒಂದು ಸಲ ಈ ಥರ ಟ್ರೈ ಮಾಡಿ ನೋಡಿ. ನಾವು ಯಾವುದಾದ್ರೂ ಬರ್ತಡೇ ಇವೆಂಟ್ಸಿಗೆ ಅಥವಾ ಏನಾದರೂ ಫಂಕ್ಷನ್ಸಿಗೆ ಆರಾಮ್ಸೆ ಮಾಡ್ಕೊಳ್ಬೋದು. ಇವಾಗ ಇದು ಆಲ್ಮೋಸ್ಟ್ ಆಗ್ತಾ ಬರ್ತಾ ಇದೆ. ನಾವು ನೋಡ್ಬೋದಲ್ವಾ ಕ್ಯಾರೆಟ್ ಬೆಂದಿದೆಯಾ ಹೇಗೆ ಅಂತ. ಇದು ಆಲ್ಮೋಸ್ಟ್ ಬೇಯ್ತಾ ಇದೆ. ಇವಾಗ ನಾನು ಇದಕ್ಕೆ ಏಲಕ್ಕಿ ಮತ್ತು ಸಕ್ಕರೆನ ಸೇರಿಸ್ಕೊತಾ ಇದ್ದೀನಿ. ಏಲಕ್ಕಿ ಯಾಕೆ ಸೇರಿಸ್ಕೊತೀವಿ ಅಂದರೆ ಫ್ಲೇವರಿಗೆ. ಇಲ್ಲಿ ಸಕ್ಕರೆ ನಾನು ಒಂದು ಕಪ್ಪಷ್ಟು ತಗೊತಾ ಇದ್ದೀನಿ, ಯಾಕಂತಂದರೆ ನಾಲ್ಕೇ ಕ್ಯಾರೆಟ್ ಅಲ್ವಾ, ಸಾಕು. ತುಂಬ ಸ್ವೀಟ್ ಆಗಿಬಿಟ್ರೆ ಒಂಥರ ತಿನ್ನೋಕ್ಕೆ ಆಗಲ್ಲ, ಅದಕ್ಕಾಗಿ ಸ್ವಲ್ಪ ಸ್ವೀಟನ್ನ ಕಮ್ಮಿನೇ ಹಾಕ್ಕೊಳ್ಳೋಣ. ಯಾಕಂದರೆ ತುಪ್ಪ, ಹಾಲು ಮತ್ತು ಇವಾಗ ಸಕ್ಕರೆನ ಆ್ಯಡ್ ಮಾಡಿದ್ದೀವಿ, ಇದೇ ಒಂಥರ ಸ್ವೀಟ್ ಆಗಿರುತ್ತೆ. ನಾವಿನ್ನೂ ಸಕ್ಕರೆನೇ ಜಾಸ್ತಿ ಆ್ಯಡ್ ಮಾಡ್ಕೊಂಬಿಟ್ರೆ ತುಂಬಾ ಸ್ವೀಟಾಗಿ ಹೋಗುತ್ತೆ. ಸೊ ಇಷ್ಟು ಸಾಕು. ಇವಾಗ ಇದು ಹಾಲಲ್ಲೇ ಚೆನ್ನಾಗಿ ಬೇಯಬೇಕು. ಮತ್ತು ಈಗ ಸಕ್ಕರೆ ಅಂತ ಏನು ಹಾಕಿರ್ತೀವಿ ಅಲ್ವಾ, ಅದು ಇವಾಗ ನೀರನ್ನ ಬಿಟ್ಕೊತಾ ಇರುತ್ತೆ, ಪಾಕ ಆಗ್ತಾ ಇರುತ್ತಲ್ವ. ಸೊ ಇನ್ನೂ ನೀರು ಜಾಸ್ತಿ ಆಗಿಬಿಡುತ್ತೆ. ನೀವು ಮಧ್ಯದಲ್ಲಿ ನೀರೆಲ್ಲ ಆ್ಯಡ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಈ ಥರ ನಿಧಾನವಾಗಿ ತಳ ಹಿಡಿದ್ಬಿಟ್ರೆ ಫ್ಲೇವರೇ ಚೇಂಜ್ ಆಗೋಗುತ್ತೆ.
ತಳ ಹಿಡಿಬಾರ್ದು ಅಂತ.
ಅದಕ್ಕಾಗಿ ಇದನ್ನು ಆದಷ್ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾವು ಒಂದು five to six minutes boil ಮಾಡಿಕೊಂಡ್ರೆ ಸೊ ರೆಡಿ ಆಗೋಯ್ತು ಕ್ಯಾರೆಟ್ ಹಲ್ವಾ. ಸಿಂಪಲ್ ಆ್ಯಂಡ್ ಎಷ್ಟು ಈಸಿಯಾಗಿರುತ್ತೆ ಅಂದರೆ ಅಷ್ಟೇ ಟೇಸ್ಟ್ ಇರುತ್ತೆ. ಇವಾಗ ನಾವು ಹುರಿದಿಟ್ಕೊಂಡಿರುವಂತಹ ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಎಲ್ಲನೂ ಕೂಡ ಸೇರಿಸ್ಕೊತಾ ಇದ್ದೀನಿ. ಲೋ ಫ್ಲೇಮಲ್ಲಿ ಒಂದು ಟೂ ಮಿನಿಟ್ಸ್ ಫ್ರೈ ಮಾಡಿಬಿಡಿ. ಈ ಥರ ಫ್ರೈ ಆದಮೇಲೆ ಎಷ್ಟು ಸಿಂಪಲ್ ಆ್ಯಂಡ್ ಎಷ್ಟು ಟೇಸ್ಟಿಯಾಗಿತ್ತು ಅಂತಂದರೆ ನಿಜವಾಗ್ಲೂ ಈ ಥರ ಟ್ರೈ ಮಾಡಿ ಒಂದು ಸಲ, ತುಂಬಾ ಟೇಸ್ಟಿಯಾಗಿತ್ತು. ಹಾಗೆ ಈಗ ಆಲ್ಮೋಸ್ಟ್ ಎಲ್ಲ ಫುಲ್ ರೆಡಿನೇ ಆಗೋಯ್ತು. ಇವಾಗ ಏನಿದ್ರು ತಿನ್ನೋದು ಒಂದೇ ಬಾಕಿ ಇದ್ದಿದ್ದು. ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅದು ಅಂತ, ಅಷ್ಟೇ ಟೇಸ್ಟ್ ಇತ್ತು. ಒಂದು ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching.
ಕರೆಕ್ಟಾಗಿ ಹೇಳಬೇಕು.
ಸೂಪರ್ ಆಗೈತಿ.